ಗ್ರಾಮ ಲೆಕ್ಕಾಧಿಕಾರಿಗಳು ಇವತ್ತೇನು ಇವತ್ತು ಆರು ದಿನಗಳ ಕಾಲ ಅವರು ಅವರ ನ್ಯಾಯುತ ಬೇಡಿಕೆಗಳನ್ನು ಇವತ್ತು ಸರ್ಕಾರದ ಮುಂದೆ ಇಟ್ಟು ಇವತ್ತು ಪ್ರತಿಭಟನೆ ಮಾಡ್ತಿದ್ದಾರೆ ಅದಕ್ಕೆ ನಾವು ಸಹ ವಿಶೇಷದ ಮಾಜಿ ಶಾಸಕರಾಗಿ ಅವರು ಪರವಾಗಿ ಇದ್ದೀವಿ ನಾವು ಸಹ ಶಾಸಕರಿದ್ದಾಗ ಸಕಷ್ಟು ಎಲ್ಲ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಸಾಕಷ್ಟುಗಳಾಗಿ ಕೆಲಸ ಮಾಡಿದಂಥವ್ರು ನಾವು ಇದರ ಎಲ್ಲರ ಜೊತೆ ನಮ್ಮ ಜೊತೆ ಇದ್ದಾರೆ ಈಗ ಕೆಲಸ ಮಾಡಿದ್ದಾರೆ ಅವರು ಏನು ಮೂಲಭೂತ ಸೌಲಭ್ಯಗಳಿದಾವೆ ಭಾಳ ಇವೆಲ್ಲ ಪರಿಹಾರ ಮಾಡೋಂಥ ಅವ್ರ ಬೇಡಿಕೆಗಳಿದ್ದಾವೆ ಅವ್ರದ್ದು ಅವ್ರ ಸ್ವಂತ ಕಟ್ಟಡ ಇರ್ಬೋದು ಅವ್ರಿಗೆ ಉಪಕರಣಗಳಿರ್ಬೋದು ಯಾಕಂದರೆ ಮೂಲ ಈಗ ಕಂದಾಯ ಇಲಾಖೆಯಲ್ಲಿ ಭಾಳಷ್ಟು ಜನರುಗಳು ಜೊತೆಗೆ ಸ್ಪಂದಿಸಿ ಕೆಲಸ ಮಾಡ್ತಕ್ಕಂಥ ಒಂದು ಇಲಾಖೆ ಹತ್ರಕ್ಕೆ ಅಂದರೆ ಅವರ ಹತ್ರದಲ್ಲಿ ರೈತರ ಪರವಾಗಿ ಎಲ್ಲ ಸಾಮಾನ್ಯ ವರ್ಗದವ್ರಿಗೆ ಅವ್ರದಲ್ಲಿ ಇದ್ದು ಕೆಲಸ ಮಾಡ್ತಕ್ಕಂಥದ್ದು ಬಾಣಿ ಇರ್ಬೋದು ಆಧಾರ್ ಕಾರ್ಡ್ ಇರ್ಬೋದು ಎಲ್ಲ ಮೂಲ ಏನು ನಮಗೆ ಸಾಮಾನ್ಯ ಜನರಿಗೆ ಅಥವಾ ಸಣ್ಣ ರೈತರು ಸಣ್ಣ ರೈತರು ದೊಡ್ಡ ರೀತಿ ಇರ್ಬೋದು ಎಲ್ಲ ಎಲ್ಲರ ಪರವಾಗಿ ಕೆಲಸ ಮಾಡ್ತಕ್ಕಂಥವ್ರು ಇವರು ಅವ್ರಿಗೆ ಗೊತ್ತು ಸರಿಯಾದ ಸರ್ಕಾರ ತರಕಾರಿ ಕೊಟ್ಟಿಲ್ಲ ಆ ಕೊಡಲಿಕ್ಕೆ ನಾವು ಸಹ ಪ್ರಾಮಾಣಿಕವಾಗಿ ಅಧಿಕಾರಿಗಳಿರ್ಬೋದು ಅಥವಾ ಸಚಿವರು ಇರ್ಬೋದು ಮಾತಾಡೋಕ್ಕೆ ಮಾತಾಡಲಿಕ್ಕೆ ನಮಗೆ ಅವಕಾಶ ಇದೆ ಇರ್ತಕ್ಕಂಥ ಕನ್ನಡ ಸಚಿವರು ಭಾಳ ಹತ್ರ ಇದ್ದಾರೆ ಕೃಷ್ಣ ಬೈರೇಗೌಡರು ನಮ್ಮ ಸ್ನೇಹಿತರು ಅವರ ತಗೋ ನಾವು ಚರ್ಚೆ ಮಾಡ್ತಕ್ಕಂಥ ನಮ್ಮ ದಿನದಲ್ಲಿ ಹಂಗದಾಗಿ ಇದ್ರ ಬಗ್ಗೆ ಏನು ಬೇಡಿಕೆಗಳು ಕೊಟ್ಟಿದ್ದಾರೆ ಅದನ್ನು ಅವ್ರ ಜೊತೆ ಮಾತಾಡಿ ಅದಕ್ಕೂ ಶೀಘ್ರವಾಗಿ ಇವರು ಏನು ಬೇಡಿಕೆ ಸಾರ್ವಜನಿಕ ದೃಷ್ಟಿಯಿಂದ ಅವ್ರನ್ನ ಅತ್ಯಂತ ಶೀಘ್ರವಾಗಿ ಅವ್ರ ಬೇಡಿಕೆಗಳನ್ನು ಈಡೇರಿಸೋಕ್ಕೆ ನಾವು ಸಹ ನಮ್ಮ ಮಂತ್ರಿಗಳಿರ್ಬೋದು ಅಥವಾ ಸಂಬಂಧಪಟ್ಟ ಇಲಾಖೆಯ ಕಾರ್ಯದರ್ಶಿಗಳ ಜೊತೆಗೆ ಮಾತಾಡ್ತಾ ಇದ್ದೀವಿ ನಾವು ಮಾಡ್ತೀವಿ ಸಂದರ್ಭದಲ್ಲಿ ಇವರಿಗೂ ಸಹ ಇವರಿಗೆ ಜೊತೆಗೆ ನಾವು ಇರ್ತೇವೆ ಇವರೇನು ಸಮಸ್ಯೆ ಇದ್ದರೂ ಅವರಿಗೆ ನಾವು ಬೆಂಬಲ ಕೊಡ್ತೀವಿ ಅಂತ ತೊಂದರೆ ಹೇಳೋಕ್ಕೆ ಅವರು ಬಯಸ್ತೇವೆ